ಮಣ್ಣಾರಿ.
ಅಣ್ಣ, ನಿಮ್ಮ ಹೆಸರು?
ನಮ್ಮ ಹೆಸರು ಹನುಮಂತ್ ಸರ್.
ಹನುಮಂತ. ಈಗ ದೇವದುರ್ಗ ಸಂತೆ ವಾರಕ್ಕೊಂದ್ಸಲ ಸಂತೆ ಆಗತ್ತೆ, ಭಾಳ ಪ್ರಸಿದ್ಧವಾದ ಸಂತೆ ದೇವಸ್ಥಾನ ಇದೆ. ಅಂದ್ರೆ ಸಾವಿರಾರು ಎತ್ತುಗಳು ಬಂದವೆ ಇಲ್ಲಿ. ಈಗ ವ್ಯಾಪಾರಸ್ಥರು ಕೂಡ ಅಷ್ಟೇ ವ್ಯಾಪಾರಸ್ಥರು ಬಂದಾರ, ಅಂದ್ರೆ ಎತ್ತುಗಳು ಮಾರೋರು ಬಂದಾರ. ಈಗ ಅದ್ರ ಬಗ್ಗೆ ಏನು ಹೇಳ್ತಾರೆ ನೀವು? ಎಷ್ಟು
ರೈತರ ಸಣ್ಣ ರೈತರದ್ದು ಎತ್ತು ತಗೊಳಪ್ಲೇ ಇಲ್ಲ ಸರ್. ಏನೋ ದೊಡ್ಡ ದೊಡ್ಡ ವ್ಯಕ್ತಿಗಳು ಮಾತ್ರ ಎತ್ತು ತಗೋಬೋದು. ಸಣ್ಣ ರೈತರು ಮಾಡ್ಕೊಂಡು ಕೂಲಿ ನಾಲಿ ಮಾಡಿರೋ ಒಕ್ಕಲ್ತನ ಮಾಡಿ ಬದುಕಬೇಕು ಅಂತ ಉಪಜೀವನ ಮಾಡ್ಬೇಕಂದ್ರೆ ಎತ್ತು ತಗೊಳಕ್ ಆಗ್ತಾ ಇಲ್ಲ. ಏನ್ರಿ, ರೇಟ್ ಜಾಸ್ತಿ ಆಗಿದೆ ಸರ್.
ಏನು ಯಾಕಂದ್ರೆ ರೇಟ್ ಜಾಸ್ತಿ ಅವ ಏನು?
ರೇಟ್ ಭಯಂಕರ ರೇಟ್. ಈಗ ಒಂದು ತಿಂಗಳ ಮುಂದಿದ್ದ ರೇಟ್ ವಾರ ಇಲ್ಲ, ವಾರದ ರೇಟ್ ನಾಳೆ ಇಲ್ಲ ಏನು ಸರ್.
ಈಗ ಎತ್ತುಗಳ ರೇಟ್ ಎಲ್ಲ ಆಲ್ಮೋಸ್ಟ್ ಎಲ್ಲ ಕೇಳಿದ್ರಿ ನೀವು.
ಹಾಂ, ಕೇಳಿದ್ದೀವಿ ಸರ್, ಕೈಲಾಗ್ತಾ ಇಲ್ಲ, ಊರಿಗೆ ಹೊಂಟ್ತಾ ಇದೀವಿ.
ಅಂದ್ರೆ ಜಾಸ್ತಿ ಅಂತ ರೇಟ್
ಜಾಸ್ತಿ ರೇಟ್ ಆಗಿದೆ ಸರ್, ಜಾಸ್ತಿ ರೇಟ್ ಆಗಿದೆ.
ಜಾಸ್ತಿ
ಅಂದ್ರೆ ಈಗ ಮಳೆ ಬಂದು ಎಲ್ಲ ಬಿತ್ತಿ ಬೆಳೆ ನೆಡೋದ ಈ ಟೈಮಲ್ಲಿ ಎತ್ತುಗಳು ಕಂಪಲ್ಸರಿ ಬೇಕೇ ಬೇಕು.
ಹಾಂ, ಬೇಕೇ ಬೇಕು ಸರ್. ಮತ್ತೆ ಏನು ಮಾಡೋಕ್ಕಾಗಲ್ಲ ಸರ್.
ಮತ್ತೆ ಈಗ ಏನು ಮಾಡ್ತಾರೆ ಎತ್ತುಗಳನ್ನ?
ಏನು ಟ್ಯಾಕ್ಟ್ರ್ ಗಿಕ್ಟ್ರ್ ಏನು ಮಾಡ್ಕೊಂಡು ಟ್ಯಾಕ್ಟ್ರ್ ತಗೊಂಡು ಟ್ಯಾಕ್ಟ್ರಿಗೆ ಕುಂಟಿ ಈಗಲೇ ಅದಕ್ಕೆ ಏನು ಫಿಟ್ ಮಾಡ್ಕೊಂಡು ಅದರಲ್ಲೇ ಮಾಡ್ಕೋಬೇಕು ಸರ್. ಏನು ಮಾಡ್ತೀವಿ, ಇದಕ್ಕೆ ಮೇವು ನೀರು ಎಲ್ಲ ತಪ್ತದ, ಇದಕ್ಕೆ ಕಾಳು ಕಡಿ ತಪ್ತದ.
ಹಾ
ಆಮೇಲೆ ಟ್ಯಾಕ್ಟ್ರಲ್ಲೇ ಏನೋ ಉಪಜೀವನ ಮಾಡ್ಕೋಬೇಕು ಸರ್. ಸಣ್ಣ ಟ್ಯಾಕ್ಟ್ರುಗಳು ಏನೋ ಸೆಕೆಂಡ್ ಹ್ಯಾಂಡ್ ತಗೊಂಡು.
ಅಂದ್ರೆ ಈಗ ಅಷ್ಟು ಕಾಸ್ಟ್ಲಿ ಆಗ್ಯಾವ ಒಂದು ಎತ್ತುಗಳು.
ಹಾಂ, ಎಷ್ಟು ದೊಡ್ಡ ಕಾಸ್ಟ್ಲಿ ಸರ್.
ಈಗ ಇನ್ನು ಒಂದು ವಾರದಿಂದ ಮಾನಸಲ ಜಾತ್ರೆ ಆಯಿತು ಅಂದ್ರೆ ಲಕ್ಷ್ಮಣ ರಂಗನಾಥ ಸ್ವಾಮಿ ಅಲ್ಲಿ ಎಲ್ಲ ಎತ್ತುಗಳ ವ್ಯಾಪಾರ ನಡೀತದೆ, ಅಲ್ಲಿ ಬಂದಿದ್ರ?
ಹಾಂ ರೀ, ಹಾಂ ಹೌದು ಸರ್. ಅಲ್ಲಿ ಬಂದಿದ್ದೀವಿ ಸರ್, ನಾವು ಬಂದೀವಿ. ಅಲ್ಲಿ ಕೂಡ ಸ್ವಲ್ಪ ಮಳೆ ಜಾಸ್ತಿ ಆಯ್ತು, ಸಿಡ್ಲು ಗುಡುಗಿದ್ದು ನಾವು ಹೋಗ್ಬಿಟ್ಟು ಒಂದು ದಿವಸ ಇದ್ದೀವಿ, ಹೋಗ್ಬಿಟ್ಟು ಸರ್.
ಮಳೆಗಾಲ ಐತ್ರಿ.
ಎಲ್ಲ
ಅಂದ್ರೆ ಈಗ ಎತ್ತುಗಳು ಇಷ್ಟು ರೇಟ್ ಆಗೋ ಕಾರಣ ಏನಿರ್ಬೋದು, ಏನು ಗೊತ್ತಾ ನಿಮ್ಗೆ ಅದ್ರ ಬಗ್ಗೆ?
ಬಿತ್ತನೆ ಬೀಜ ಬಿತ್ತನೆ ಬರ್ತದಲ್ರಿ, ಈ ದಿನದಾಗ ರೇಟ್ ಜಾಸ್ತಿ ಇರ್ತಾವ್ರಿ.
ಏನ ಬಿತ್ತನೆ ಸರ್, ರೈತರ ಬಿತ್ತನೆ ಬರ್ತಾವ.
ಆದ್ರೆ ಮತ್ತೆ ಏನಪ್ಪ ಅಂತಂದ್ರೆ ಗೂಗಲ್ ಜಾತ್ರೆ 4ನೇ ತಿಂಗಳದಾಗ ಅವಾಗ ರೇಟ್ ಕಮ್ಮಿ ಇರ್ತದ. ಅವಾಗ ನಾವೇನಂತೀವಿ, ಸಂತ್ಯಾಗ ತಂದ್ರೆ ಆಯ್ತು ಬಿಡು ಅಂತೀವಿ. ಆದ್ರೆ ಈಗ ನೋಡಿದ್ರೆ ಒಂದು ಎತ್ತು 70 80 ಸಾವಿರ 90 ಸಾವಿರ ಹೇಳ್ತಾರೆ ರೀ. ತೆಗದ ಆಗಲ್ಲ, ನಮ್ಮಂಥ ಬಡವರು ರೈತರು ತೆಗದ ಆಗೋದಿಲ್ಲ ಎತ್ತು ರೀ. ದೇದ್ರ ಸಂತೆ ಜಾರಿ ಇದಾಗಿಬಿಟ್ಟದ್ರಿ, ಮುಂದಕ್ಕೆ ಹೋಗ್ಬಿಟ್ಟದ್ರಿ. ರೇಟ್ ಜಾಸ್ತಿ ರೀ, ಭಾರಿ ಕಾಸ್ಟ್ಲಿ ಆಗ್ಯದ ರೀ.
ಹೌದು, ಅಂದ್ರೆ ಭಾಳ ಕಾಸ್ಟ್ಲಿ ಆಗಿಬಿಡೋದು. ಈಗ ಮತ್ತೆ ಎತ್ತುಗಳು ಬೇಕೇ ಬೇಕಲ್ಲ, ಮತ್ತೆ ಈಗ ಕಳೆ ಹೊಡೆಯೋದು
ನಿರ್ವಹಣೆ ಇಲ್ರಿ, ಬೇಕಂದ್ರೆ ಏನು ಮಾಡ್ಬೇಕು? ನಿರ್ವಹಣೆ ಇಲ್ಲ, ನಿಮ್ಮಂಥವ್ರಲ್ಲಿ ಸಾಲ ಇಸ್ಕೊಂಡು ತರ್ಬೇಕು ರೀ ಎತ್ತು, ಮೇಯಿಸ್ಬೇಕು.
ತರಬೇಕು, ಮೇಯಿಸ್ಬೇಕು. ಈಗ ಅಂದ್ರೆ ಈಗ ಅದು ತಗೊಂಡ್ರು ಈಗ ಸ್ವಲ್ಪ ದಿನ ಗಳೆವಾಗ ತಗೊಬಾರ್ದು, ಆಮೇಲೆ ಮಾರಿ ಬಿಡ್ಬೇಕು.
ಆದರೆ ಒಂದು ಎಷ್ಟೋ ಮೂರನೇ ನಾವು 10-11ನೇ ತಿಂಗಳ ತನಕ ಹೊಡಿಬೋದು. ಆಮೇಲೆ ಮತ್ತೆ 1ನೇ ತಿಂಗ್ಳದಾಗ ಮಾರಿ ಬಿಡ್ಬೇಕು ಎತ್ತು. ಸಗದಾದ್ರೆ ಮೇಸದಾಗಲ್ಲ, ಮೇವ್ನಿಲ್ಲ. ಈಗ ಎತ್ತು ಒಂದು 70 ಒಂದು 90 ಬೀಳ್ತಾವ, ಯಾಕೆ ತಗದ ಹೇಳ್ರಿ ಬಡವರು.
ಬಡವರು ಭಾಳ ಕಷ್ಟ ಆಗತ್ತೆ.
ಭಾರಿ ಕಷ್ಟ ಆಗುತ್ತೆ, ಭಾರಿ ರೇಟ್ ಇದಾಗಿಬಿಟ್ಟದ.
ಈಗ ವ್ಯಾಪಾರಸ್ಥರು ಭಾಳ ಜನ ಅರ, ಆಲ್ಮೋಸ್ಟ್
ಬರೇ ವ್ಯಾಪಾರದಸ್ತ್ರ ಅವರು. ಅವ್ರು ಏನ್ ಮಾಡ್ತಾರ ಅಲ್ಲಿ, ಅದು ಮುದುಗಳು ಅದು ಎಕಡೆ ಕಡೆ ಬಿಜಾಪುರ ಗಿಜಾಪುರ ಹೋಗಿ ತರ್ತಾರ್ರಿ.
ವ್ಯಾಪಾರಸ್ಥರ ದಲ್ಲಾಳಿಗಳನ್ನ ಜಾಸ್ತಿ ಅರ್ರಿ.
ಅವ್ರೇ ಮುಚ್ಚಾರ ದೇವ್ರ ಸಂತೆಗೆ ಎಲ್ಲ.
ಹಾ, ಇಲ್ಲಿ ಊರು ಗಂಟ ಇಲ್ಲ, ಯಾರು ಇಲ್ಲ.
ನಮ್ಮ ರೈತರು ಯಾರಿಲ್ರಿ ತಗೋರು.
ಅದೇ ನಾವು ಈಗ ನೋಡಿದ್ದು ನೋಡಿದಲ್ಲ, ವಿಡಿಯೋ ಎಲ್ಲ ಮಾಡಿದವಲ್ಲ, ಬೈಕ್ ತಗೊಂಡ್ವಲ್ಲ ಎಲ್ಲರಲ್ಲಿ.
ಹೌದ್ರಿ, ಬರೇ ವ್ಯಾಪಾರದಸ್ತ್ರ ಯಾರ್ರಿ, ಬರೇ ವ್ಯಾಪಾರದಸ್ತ್ರ ಯಾರ್ರಿ.
ಅಂದ್ರೆ ಭಾಳಷ್ಟು ಜನ ಊಟದ ಜನರೇ ಈಗ ವ್ಯಾಪಾರಸ್ಥರ.
ಈಗ ರೈತರು ತಂದಿಗೇಸಿ
ಸಾಮಾನ್ಯ ವ್ಯಾಪಾರ ಅಂದ್ರೆ ಅವರು ಲಾಭ ತಗೊಂಡೇ ಮಾರೋರು.
ರೈತರು ಕಡಿಮೆ, ವ್ಯಾಪಾರದಷ್ಟು ಜಾಸ್ತಿ.
ಮಾರೋರು ಯಾರಿಲ್ಲ. ವ್ಯಾಪಾರದವ್ರು ತರ್ತಾರ್ರಿ, ಕೊಡ್ತಾರೆ, ನಮ್ಗೆ ಜಾಸ್ತಿ ರೇಟ್ ಕೊಡ್ತಾರೆ, ಹೋಗ್ತಾರ ಅವ್ರು ಅಷ್ಟೇ.
ರೈತರು ಕಡಿಮೆ, ವ್ಯಾಪಾರದಷ್ಟೇ ಜಗ್ಗ್ಯಾರ. 80% 90% ಅವ್ರೇ ಯಾರ.
ಅಂದ್ರೆ ಅವ್ರು ವ್ಯಾಪಾರಸ್ಥರು ಅಂದ್ರೆ ಕಾಮನ್ ಆಗಿ ಅವ್ರಿಗೆ ಲಾಭ ತಗೊಂಡೇ ಕೊಟ್ಬಿಡ್ತಾರೆ.
ಲಾಭ ತಗೊಂಡೇ ಕೊಡ್ತಾರೆ. ಒಂದ್ ಎತ್ತಿಗೆ ಏನಿಲ್ಲ ಅಂದ್ರೆ ಒಂದು 10-15 ಸಾವಿರ ಉಳಿತದ್ರ
ಲಾಭ ತಗೊಂಡ ಕೊಡ್ತಾರೆ.
20,000 ತನಕ ತಗಂತಾರ.
ಅವ್ರಿಗೆ, 20,000 ತನಕ ಉಳಿತದ್ರ ಅವ್ರಿಗೆ, 20,000 ಉಳಿತದ್ರ ಅವ್ರಿಗೆ.
20,000 ತನಕ ಉಳಿಬೋದು.
ಈಗ ರೇಟ್ ಕಡಿಮೆ ಆಗ್ಬೇಕಾದ್ರೆ ಮತ್ತೆ ಏನ್ ಅನಿಸ್ತದೆ, ಏನ್ ಮಾಡ್ಬೇಕು
ಆರಾಮ್.
ಏನ್ ಮಾಡಕ್ ಆಗಲ್ರಿ,
ಏನ್ ಮಾಡಕ್ಕಾಗಲ್ಲ ಸರ್, ಏನ್ ಮಾಡಕ್ಕಾಗಲ್ಲ, ಏನ್
ಈಗ ರೈತರು? ಮತ್ತೆ ಏನ್ ಮಾಡ್ತಾರೆ ಈಗ?
ಏನ್ ಮಾಡಕ್ ಆಗಲ್ರಿ.
ಮಾಡಕ್ಕಾಗಲ್ಲ. ಏನ್ ಸ್ಟ್ರೈಕ್ ಮಾಡಕ್ ಏನ್ ಮಾಡಕ್ ಸಂಬಂಧ ಇಲ್ಲ.
ಸ್ಟ್ರೈಕ್ ಮಾಡಕ್ಕಿದೇನ ಏನಾನ ಇದಾಗ್ಯದ, ರೋಡ್ ಗೀಡ್ ಇದಾಗ್ಯದ, ಕೆನಲ್ ನೀರ್ ಬಂದಾಗ್ಯಾವ ಅಂತದ್ ಬಂದ್ ಮಾಡಕ್ ಸ್ಟ್ರೈಕ್ ಮಾಡಕ.
ರೈತರ ಬಾಳಿಗೆ
ಇದು ಎತ್ತು ಯಾರಿಗ್ ಬೇಕಿದ್ ಅವ್ರು ತಗದು ಹೋಗೋದು. ದುಡ್ಡಿದ್ದವ್ರು ಒಂದೇ ತಗತಾರ ನೋಡ್ರಿ,
ದುಡ್ಡಿದ್ದಾರ ಒಂದೇ ತಗೊಂಡ್.
ರೊಕ್ಕದ ಮೇಲೆ ಹೋಗೋದ್ರಿ.
ನಮ್ಮಂತ ಬಡವ್ರು ತೆಗದ ಆಗತ್ತಲ್ಲ.
ಬಡವ್ರು ತಗದ.